ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ. ನೀನಿಲ್ಲ ನಾನೇಕೆ ಅಂಜಲಿ, ನೀನಿಲ್ಲ ನಾನೇಕೆ ಅಂಜಲಿ, ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಮಾಳಿಗೆ ಕೊಟ್ಟರು ಮರದಡಿಯಲ್ಲಿಟ್ಟರು ನಾನಂತೂ ಏನನ್ನಲಾರೆ. ಮಾಳಿಗೆ ಕೊಟ್ಟರು ಮರದಡಿಯಲ್ಲಿಟ್ಟರು ನಾನಂತೂ ಏನನ್ನಲಾರೆ. ಸಾರಂಗ ಮನಕೆ ಆ ಸಾರಂಗ ಮನಕೆ ನೂರಾರು ಬಯಕೆ ಬಂದಿತ್ತು ಹೋಗಿತ್ತು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ. ನೀನೆನ್ನ ಅಂಬಲಿ ನಾನೇ ಅಂಜಲಿ, ನೀನೆನ್ನ ಅಂಬಲಿ ನಾನೇ ಅಂಜಲಿ. ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಂ ಶ್ರೀರಾಮದೂತಂ ಶಿರಸಾ ನಮಾಮಿ. ತಂದೆ ಮಾರುತೇಶ, ಇದೇನಪ್ಪ ನಿನ್ನ ಲೀಲೆ? ಭಗವಂತ, ಕತ್ತಲೆ ಎಂಬ ಕಾರ್ಮೋಡದ ಮಧ್ಯದಲ್ಲಿ ನಾನು ನನ್ನಣ್ಣ ಕಾಲ ನೂಕುತ್ತಾ ಯೌವನಾವಸ್ಥೆಗೆ ಕಾಲಿಟ್ಟಿದ್ದೇವೆ. ಅಷ್ಟೇ ಅಲ್ಲ, ಈ ಊರಿನ ಕುಬೇರನಾಗಿರುವ ಕೀರ್ತಿರಾಜ ಸಾಹುಕಾರ ನನ್ನ ತಂದೆ ಆತನ ಬಳಿಯನ್ನ ಸಾಲವನ್ನು ತೆಗೆದುಕೊಂಡು ಅದನ್ನ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದರು. ಅಷ್ಟೇ ಅಲ್ಲ, ಅಂದಿನಿಂದ ನಾವು ಬಡಪಾಯಿಗಳಾಗಿ ಈ ಭೂಮಿಯಲ್ಲಿ ನಮ್ಮ ಕಾಲವನ್ನು ನೂಕ್ತಾ ಇದ್ದೇವೆ. ಇಲ್ಲಿ ನನ್ನಣ್ಣ ಅದೆಷ್ಟೇ ಓದಿ ದೊಡ್ಡ ಪದವೀಧರನಾದ್ರೂ ಸಹಿತ ದುಡಿಮೆಗಾಗಿ ಊರು ಊರು ತಿರುಗುತ್ತಾ ದಿನಗೂಲಿಗಾಗಿ ಕಷ್ಟಪಟ್ಟು ಅಲೆಯುತ್ತಿದ್ದಾನೆ ಆ ನನ್ನಣ್ಣ. ಹ್ಮ್. ಇನ್ನು ನೌಕರಿ ಕೇಳಲು ಹೋದ್ರೆ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ಲಂಚವೆಂಬ ಪೆಡಂಭೂತ ತಾಂಡವಾಡ್ತಾ ಇದೆ. ಭಗವಂತ, ಹೀಗಿದ್ದಾಗ ನಮ್ಮಂತಹ ಬಡವರನ್ನ ಕರೆದು ಯಾರಪ್ಪ ನೌಕರಿ ಕೊಡ್ತಾರೆ? ಅಷ್ಟೇ ಇಲ್ಲಪ್ಪ, ನಾನು ನಿನ್ನಲ್ಲಿ ಕೇಳಿಕೊಳ್ಳುತ್ತಿರುವುದಿಷ್ಟೇ. ನನ್ನಣ್ಣ ನಮಗಾಗಿ ಅದೆಷ್ಟೋ ಕಷ್ಟಪಟ್ಟು ಹಗಲು ಇರುಳು ಎನ್ನದೆ ದಿನಗೂಲಿ ಮಾಡಿ ಕಾಲವನ್ನು ನುಗ್ತಾ ಇದ್ದಾನೆ. ಆದಷ್ಟು ಬೇಗನೆ ನನ್ನಣ್ಣನಿಗೆ ಒಂದು ಒಳ್ಳೆಯ ಕೆಲಸ ಸಿಕ್ಕಿ ನಮ್ಮೆಲ್ಲ ಕಷ್ಟಗಳು ಪರಿಹಾರವಾಗುವಂತೆ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ.
ದೇವ ಶಂಕರಲಿಂಗೇಶ, ದೇವ ಶಂಕರಲಿಂಗೇಶ, ಬಡವರ ಮೇಲೆ ಕರುಣೆ ತೋರಲಾರೆಯ? ಬಡವರ ಹಸಿವಿನ ಕೂಗಾಟ ಅಬ್ಬರದಿ ಸಾಗಿ ಸಂಕಟ ತಾಳಲಾರದ ದಿನ ದಿನಕ್ಕೂ ಬಿದ್ದು ಒದ್ದಾಡ್ತಿದೆ ಈ ಶ್ರೀಮಂತರ ಜಾಲದಲ್ಲಿ. ಈ ಪ್ರಜಾ ಸರ್ಕಾರದಲ್ಲಿ ಲಂಚ ಕೊಟ್ಟು ನೌಕರಿ ಪಡೆಯಲಾಗದೆ ಎಷ್ಟೋ ಪದವೀಧರರು ಎತ್ತವರಿಗೆ ಭಾರವಾಗಿ ಜೀವನ ಕಳೆಯುತ್ತಿದ್ದಾರೆ. ನಾನು ಪದವೀಧರನಾಗಲು ಹೋಗಿ ಬಡತನದ ಚಕ್ರಕ್ಕೆ ಸಿಲುಕಿ ಶಿಕ್ಷಣಕ್ಕೆ ಶರಣು ಹೊಡೆದು ನಮ್ಮ ತಂದೆ ಆತ್ಮಕ್ಕೆ ಕಾರಣನಾಗಿ ಕೂಲಿ ಹಮಾಲಿ ಮಾಡಿ ಜೀವನ ಕಳೆಯುತ್ತಿರುವೆ. ಇನ್ನೊಂದೆಡೆ ಬಾಲ್ಯದಲ್ಲಿಯೇ ತಾಯಿಯನ್ನು ಕಳೆದುಕೊಂಡು ತಂದೆಯ ಹಕ್ಕರಿಯಲ್ಲಿ ಬೆಳೆದ ನನ್ನ ತಂಗಿಯವರನ್ನ ಅನ್ವೇಷಣೆಗೆ ಹೋದರೆ ದೀನ ದಲಿತರ ಬಾಳನ್ನರಿಯದೆ ನೀರ ಹನಿಗಾಗಿ ಬಾಯಿ ತೆರೆದ ಕುಳಿತ ಪ- ಜಾತಕ ಪಕ್ಷಿಯಂತೆ ವಿರಹ ದೂರಿಯಿಂದ ಬಾಡಿ ಹೋಗುತ್ತಿರುವ ನನ್ನ ತಂಗಿಯ ಜೀವನತೆ ವರನೆಂಬ ಆಶ್ರಯ ಮರವನ್ನು ದೊರಕಿಸಿಕೊಟ್ಟು ಹರಕೆಯ ಸಲೀಲು ಸುರಿಸಿ ಬಾಳು ಬಳ್ಳಿ ದಾಂಗೂಡ ಇಡುವಂತೆ ಮಾಡುತ್ತಂದೆ.
ಅಣ್ಣ ಯಾಕಣ್ಣ ಬೆಳಗಿನಿಂದ ಮನೆಗೆ ಬಂದಿಲ್ಲ? ಯಾಕಪ್ಪ ದುಡಿಮೆಯನ್ನ ಹುಡುಕಿಕೊಂಡು ಎಲ್ಲಿಗೆ ಹೋಗಿದ್ಯಪ್ಪ?
ಹೌದಮ್ಮ, ಆದರೆ ಈ ಅಣ್ಣನಿಗೆ ದ- ದುಡಿಮೆ ಸಿಗಲಿಲ್ಲ ತಂಗಿ. ತಂದೆ ಮಾಡಿದ ತಪ್ಪನ್ನು ಎತ್ತಿದು ಮಕ್ಕಳೊಂದಿಗೆ ಸೇಡು ತೀರಿಸಿಕೊಳ್ಳುವ ಈ ಬಂಡ ಸಮಾಜದಲ್ಲಿ ಬಡವರಿಗೆ ಬೆಲೆ ಎಲ್ಲಿದೆ ಅಮ್ಮ
ಅಣ್ಣ, ಯಾವುದೇ ಕಾರಣಕ್ಕೂ ಈ ಸಮಾಜವನ್ನ ನಿಂದಿಸಬೇಡ. ಯಾಕೆ ಗೊತ್ತಾ? ನಾವು ಆ ದೇವರನ್ನ ಪ್ರತಿನಿತ್ಯವಾಗಿ ನಂಬಿಕೊಂಡು ಪೂಜಿಸುತ್ತಾ ಜೀವನವನ್ನೇ ಕಾಲ ನಗ್ಗುತ್ತಾ ಹೋದ್ರೆ ಆ ಭಗವಂತ ಜೀವನದ ಕೊನೆ ತನಕ ನಮ್ಮನ್ನು ಸುಖವಾಗಿ ಇಡುತ್ತಾನೆ. ಅಷ್ಟೇ ಅಲ್ಲಣ್ಣ, ಈ ಸಮಾಜಕ್ಕೆ ನಾವು ಹೊಂದಿಕೊಂಡು ಹೋಗಬೇಕು. ಸಮಾಜವೆಂದ್ರೆ ದೇವರಿದ್ದಂತಣ್ಣ.
ತಂಗಿ, ಎಂತ ದೇವ ಮಂದಿರ ತಂಗಿ ಇದು. ಸಮಾಜಕ್ಕೆ ಒಳಗಾಗುವುದು ಮೂರ್ತಿ ಇಲ್ಲದ ಹಾಳು ದೇಗುಲವನ್ನು ನಮಸ್ಕರಿಸುವುದು ಎರಡೇ ಒಂದೇ ಅಮ್ಮ.
ನೋಡೋಣ, ನಿನ್ನ ದುಡಿಮೆಯಿಂದ ಯಾವುದೇ ಕಾರಣಕ್ಕೂ ಈ ನಮ್ಮ ಸಂಸಾರ ಸುಖದಿಂದ ಸಾಗಿಸಲು ಸಾಧ್ಯವಿಲ್ಲ. ಅಣ್ಣ, ಇಷ್ಟೆಲ್ಲ ಓದ್ಕೊಂಡಿದ್ಯಾ, ದೊಡ್ಡ ಪದವೀಧರನಾಗಿದ್ಯಾ, ಎಲ್ಲಿ ಆದ್ರೂ ನೌಕರಿ ತೆಗೆದುಕೊಂಡ್ರೆ ನಾವು ಯಾವ ತೊಂದರೆನೂ ಇಲ್ಲದೆ ಸುಖವಾಗಿ ಜೀವನವನ್ನ ಕಾಲ ಕಳಿಬೋದಲ್ಲಣ್ಣ.
ನಾನು ಅದೇ ಪ್ರಯತ್ನದಲ್ಲಿರುವೆ ತಂಗಿ. ಕಂಡ ಕಂಡ ಅಧಿಕಾರಿಗಳಿಗೆ ಕರೆ ಜೋಡಿಸಿ ಕೇಳಿದ್ದು ಆಯ್ತು.
ಕಣ್ಣೀರು ಸುರಿಸಿದ್ದು ಆಯಿತು. ಆದರೆ ಒಬ್ಬರಿಗೆ ಕರುಣೆ ಬರಲಿಲ್ಲ ಮಾಯಿ ನಿನ್ನ ಅಣ್ಣನ ಬಗ್ಗೆ.
ಅಣ್ಣ, ಕಂಡ ಕಂಡವರಲ್ಲಿ ಹೋಗಿ ಕೈಕಾಲು ಹಿಡಿದುಕೊಂಡು ಜೀವನವನ್ನ ಸಾಗಿಸುವುದಕ್ಕಿಂತ ಎಂಎಲ್ಎ ಅವರ ಪಾದಕ್ಕೆ ಮೊರೆ ಹೊಕ್ಕಿ ನೌಕರಿ ತೆಗೆದುಕೊಂಡು ಬಿಡಣ್ಣ.
ತಂಗಿ, ಎಮ್ಎಲ್ಎಗಳೆಂದರೆ ದೇವರೆಂದು ಭಾವಿಸಿದ್ದೀಯಮ್ಮ. ಜನರ ಸೇವೆ ಜನಾರ್ದನ ಸೇವೆ ಎಂದು ಜನ ಸೇವೆ ಮಾಡುವ ಎಮ್ಎಲ್ಎಗಳೇ ಬೇರೆ. ತಮ್ಮ ಸ್ವಾರ್ಥ ಸುಖಕ್ಕೋಸ್ಕರವಾಗಿ ಕುರ್ಚೆಗಾಗಿ ಬರೆದಾಡುವ ಎಮ್ಎಲ್ಎಗಳೇ ಬೇರೆ. ಮಹಾ ಚುನಾವಣೆಯಲ್ಲಿ ತಹವಾರಿಸಿ ಬರುವ ತನಕ ನಮ್ಮಂತ ಬಡವರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಓಟನ್ನು ಗಿಟ್ಟಿಸಿಕೊಂಡು ಸರ್ವಾನುಮತದಿಂದ ಆಯ್ಕೆಯಾಗಿ ಆಯ್ಕೆ ಮಾಡಿದ ಪ್ರಜೆಗಳನ್ನು ಮರೆತು ಪರ್ಸೆಂಟೇಜ್ ಪರ್ಸೆಂಟೇಜ್ ಎಂದು ಹಣವನ್ನು ತಿಂದುವ ತೇಗುವ ಎಂ ಎಲ್ ಎಗಳೇ ಬೇರೆ. ಇಂಥ ಬಂಡ ರಾಜಕಾರಣಿಗಳನ್ನು ಆಯ್ಕೆ ಮಾಡಿ ಕಳಿಸೋರಮ್ಮ ಈ ಸಮಾಜ. ಇಂಥರದಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿ ಕಂಡ ಕನಸಿನ ರಾಮರಾಜ್ಯ ನಿರ್ಮಾಣವಾಗುವುದು ಸಾಧ್ಯವೇ?
ಹೌದಣ್ಣ, ಮಹಾತ್ಮ ಗಾಂಧೀಜಿಯವರ ಕಂಡ ಕನಸು ನನಸಾಗಬೇಕಾದ್ರೆ ನಮ್ಮ ದೇಶದ ಪ್ರತಿಯೊಬ್ಬ ಯುವ ಶಕ್ತಿಗಳು ಎಚ್ಚೆತ್ತುಕೊಳ್ಳಬೇಕು. ಅಷ್ಟೇ ಅಲ್ಲ, ಪರ್ಸೆಂಟೇಜ್ ಎಂಬ ಹಣವನ್ನ ತಿಂದು ತೇಗಿ ನೀರು ಕುಡಿಯುತ್ತಿರುವ ಭಂಡ ರಾಜಕಾರಣಿಗಳಿಗೆ ಸರಿಯಾದ ಬುದ್ಧಿಯನ್ನು ಕಲಿಸಬೇಕು. ಅಂದಾಗ ಮಾತ್ರ ನಮ್ಮ ದೇಶದ ಪ್ರಜೆಗಳೆಲ್ಲ ನೆಮ್ಮದಿಯಾಗಿ ಜೀವನ ಸಾಗಿಸಲು ಸಾಧ್ಯ. ಅಷ್ಟೇ ಅಲ್ಲಣ್ಣ, ಸ್ವಾರ್ಥಕ್ಕಾಗಿ ಅಣ್ಣ ತಮ್ಮಂದಿರ ಮಧ್ಯೆ ಜಗಳವನ್ನ ತಂದಿಡುತ್ತಿರುವ ಇವರು ರಾಜಕಾರಣಿಗಳಲ್ಲಣ್ಣ, ನಮ್ಮ ರಾಜ್ಯದ ರಾಕ್ಷಸರಣ್ಣ.
ತಂಗಿ, ಮುಗಿಲಿಲ್ಲ ತಂಗಿ, ಅವರ ಹೇಸಿ ವೃತ್ತಿಗಳಲ್ಲಿ ನಯ ವಂಚಕರ ಮತದಾನಗಳಿಗೆ ನಮಸ್ಕರಿಸಿ ಮತ ಪಡೆಯಲು ಒಬ್ಬರಿದ್ದರೆ ತಮ್ಮ ಶ್ರೀಮಂತಿಕೆ ಬಾಹುಬಲದಿಂದ ಕಪಿ ಮುಷ್ಟಿಯಲ್ಲಿ ಇನ್ನೊಬ್ಬರ ಕಾರಣಂತ ನಯ ವಂಚಕರ ಪಾದಗಳಿಗೆ ಮರೆವಾಕು ಲೋಕರು ಕೇಳಬೇಕೆಂತ ಭಾರತಾಂಬೆಯ ಮಗನಾದ ನಾನು ತಾಯಿಯ ಸೈನ್ಯಕ್ಕೆ ಸೇರಬೇಕೆಂದು ಮಾಡಿದ್ದೇನಮ್ಮ.
ಅಣ್ಣ, ಎಂಥ ಮಾತಾಡ್ತಿದ್ದೀಯಣ್ಣ ಅಲ್ಲಣ್ಣ, ನೀನು ನನ್ನ ನಗಲಿ ಸೈನ್ಯ ಸೇರಿ ಆ ಭಂಡರ ಗುಂಡೇಟಿಗೆ ಬಲಿಯಾಗಿ ನಿನ್ನ ಜೀವನವನ್ನೇ ಕೊನೆ ಮಾಡಿಕೊಳ್ಳಬೇಕು ಅನ್ಕೊಂಡಿದ್ಯಾ? ಬೇಡಣ್ಣ, ಬೇಡ. ದಯವಿಟ್ಟು ಈ ಸೈನ್ಯ ಸೇರುವ ವಿಚಾರವನ್ನ ಇಲ್ಲಿಗೆ ಬಿಟ್ಟು ಬಿಡು. ನೋಡೋಣ, ಆದಷ್ಟು ಬೇಗ ಯಾವುದಾದ್ರೂ ಒಂದು ಒಳ್ಳೆ ಹುಡುಗಿಯನ್ನ ಮದುವೆಯಾಗಿ ಸಂಸಾರ ಮಾಡುತ್ತಾ ಸುಖವಾಗಿ ಕಾಲ ನೂಕಣ್ಣ.
ಸಂಸಾರ ಸುಖ ಎಲ್ಲಿದೆ ತಂಗಿ? ಎಲ್ಲವೂ ಸಸಾರ ಸದ್ಭರಿತವಾದ ಪರ ರಾಷ್ಟ್ರಗಳು ನಮ್ಮನ್ನು ಮುತ್ತಿಗೆಯನ್ನಾಗಿ ಸಕಲ ಸಂಪತ್ತನ್ನು ತಮ್ಮ ವಶ ಮಾಡಿಕೊಳ್ಳುವ ಹೊಳಸುತ್ತಿರುವಾಗ ಬಂಡರನ್ನು ಬಂಡಾಯದಿಂದ ಬಡೆದೆಬ್ಬಿಸಿ ಅವರ ಆಸೆಯನ್ನು ನಿರಾಸೆಯನ್ನು ಮಾಡುವಂತ ನಮ್ಮಂತ ನವ ತರುಣರು ಸೈನ್ಯಕ್ಕೆ ಸೇರಿದರೆ ತಪ್ಪೇನಿದೆಯಮ್ಮ?
ತಪ್ಪಿಲ್ಲಣ್ಣ ಖಂಡಿತವಾಗಿಯೂ ನೀನು ಹೇಳುತ್ತಿರುವ ಮಾತು ತಪ್ಪಿಲ್ಲ. ನೀನು ಹೇಳುತ್ತಿರುವ ಮಾತು ಹೇಗಿದೆ ಅಂದ್ರೆ, ಪ್ರತಿಯೊಬ್ಬ ದೇಶದ ಮೇಲೆ ಅಭಿಮಾನ ಇರುವ ಪ್ರಜೆಯು ಅವನ ಬಾಯಿಂದ ಬರುತ್ತಿರುವ ಕೆಚ್ಚೆದೆಯ ನುಡಿಗಳು ವೀರ ಕನ್ನಡಿಗನ ಮಾತು, ಆ ನಿನ್ನ ಮಾತು. ಅಣ್ಣ ನೀನು ಹೇಳುತ್ತಿರುವ ಮಾತು ಸರಿಯಾಗೇ ಇದೆ. ಇನ್ನು ಈ ಭಾರತ ಮಾತೆಯ ಮಾನಹರಣಕ್ಕಾಗಿ ದೇಶದ್ರೋಹಿಗಳು, ಭಯೋತ್ಪಾದಕರು ಕಳ್ಳ ಹೆಜ್ಜೆಯನ್ನು ಹಾಕಿಕೊಂಡು ಮುನ್ನುಗ್ಗುತ್ತಿದ್ದಾರೆ ಈ ನಮ್ಮ ಭಾರತ ದೇಶದಲ್ಲಿ. ಅಂಥದ್ರಲ್ಲಿ ನಿಮ್ಮಂತ ಗಂಡಸರು ಹೋರಾಡಬೇಕು ಅಂತ ಮನಸ್ಸು ಮಾಡಿ ನುಗ್ಗುತ್ತಿರುವಾಗ ಇನ್ನು ಮದುವೆ ಆಗದಿರುವ ನನ್ನಂತ ತರುಣಿಯರಿಗೂ ಕೂಡ ಸೈನ್ಯ ಸೇರಿ ಅಂತ ಬಂಡರನ್ನ ಬಗ್ಗು ಬಡಿಯಬೇಕೆಂಬ ಕೆಚ್ಚೆದೆಯ ಸಾಹಸ ನನಗೂ ಆಗ್ತಾ ಇದೆಯಣ್ಣ. ಅಂದಾಗ ಮಾತ್ರ ನಾವು ವೀರಗಚ್ಚೆ ಹಾಕಿ ಆ ಅವರೆಲ್ಲ ಬದ್ದು ಬಡಿದಾಗ ನಾವು ಈ ದೇಶದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತೆ. ಅಷ್ಟೇ ಅಲ್ಲ, ಭಾರತ ಮಾತೆಯಲ್ಲಿ ಇಂಥ ಮಕ್ಕಳು ಇದ್ದಾರೆ ಅಂತ ನಾವು ಮಾಡಿದ ಹೋರಾಟವನ್ನ ಸುವರ್ಣಾಕ್ಷರಗಳಿಂದ ಕೆತ್ತಲ್ಪಡುತ್ತದೆ ಅಣ್ಣ.
ತಂಗಿ, ಆ ವಿಚಾರ ಹೋಗ್ಲಿ ಬಿಡಮ್ಮ. ಇಂದು ಹೇಗೋ ತಂದೆಯ ಭಾವಚಿತ್ರಕ್ಕೆ ಹೂಹಾರವನ್ನು ಧರಿಸುತ್ತಿರುವಲ್ಲಮ್ಮ ಏಕೆ ತಂದೆ ನೆನಪಾಯ್ತೇನಮ್ಮ ತಂಗಿ? ಅವರು ಮತ್ತೆ ಮರಳಿ ಬಾರದ ಲೋಕಕ್ಕೆ ಪ್ರಯಾಣ ಬೆಳೆಸಿದ್ದಾರಮ್ಮ ಈ ಮನೆಯಲ್ಲಿ ನನ್ನ ನಿನ್ನನ್ನು ಬಿಟ್ಟರೆ ಯಾರು ಸಂಬಂಧಿಗಳ ಸಹ ನಮ್ಮಿಂದ ದೂರವಾದರು ನೋಡಮ್ಮ. ಜೀವನ ಎಂಬುದು ನೂರಾರು ನೋವುಗಳ ಹುತ್ತ, ಹುತ್ತದೊಳು ಬಾಳದತ್ತ ಸತ್ತ ಎನ್ನುವ ಹಾಗೆ ಬದುಕು ಭರವಸೆಗಳಿಂದ ತುಂಬಿರಬೇಕು ತಂಗಿ. ವಿಧಿ ಆಟ ಬಲ್ಲವರಾರಮ್ಮ, ವಿಧಿ ಹಾಡಿಸಂತೆ ಹಾಡುವುದು ನಮ್ಮ ಕರ್ತವ್ಯ. ಅವನ ಸೂತ್ರಧಾರ, ನಾವು ಪಾತ್ರಧಾರಿಗಳು. ಆ ತಂಗಿ, ವೇಳೆ ಆಯಿತು, ಊಟ ಮಾಡೋಣ ನಡಿಯಮ್ಮ.
ನನ್ನ ಬಂಗಾರ ನನ್ನ ಬಂಗಾರ ಕಂದ ತಂಗಿ ಮೆಲ್ಲಗೆ ನಗೆ ಹಾಡಾಡಲಿ ಶುಭ ಸಂತೋಷ ಮನದಲ್ಲಿ ಕಾಣಲಿ ಬಾಳೆ ಹಾಳಾಗಲಿ ದೈವ ತಂದಂತ ನೀನು ಚಂದ ದೈವ ತಂದಂತ ನೀನು ಚಂದ ನನ್ನ ಬಂಗಾರ ನನ್ನ ಬಂಗಾರ ಕಂದ ಬಾಳೆಲ್ಲವೂ ನಗೆ ಹಾಡಾಡಲಿ. ನೀರು ಹಚ್ಚಿ ನೀರು ಹಾಕಿ ರೇಖೆ ಸೀರೆ ಉಡಿಸಿ ನಾನು ಬಂದೆ ಕುಂಕುಮ ಹಚ್ಚಿ ಅರಿಶಿನ ಹಚ್ಚಿ ಸಿಂಗರಿಸಿ ನಿನ್ನ ಮೈಯ ಒರೆದೆ.
ತಂಗಿ ನಿನ್ನನ್ನು ಸುಮ್ಮಿ ರಂಗದ ಮಂತ್ರದಿಂದ ಅರಗಿಸುವೆನು. ಗೋಕುಲ ಕುಳಿತು ಸಂಘದ ಕುಳಿತು ತಂಗಿ ಕಣ್ಣೀರಿಸುವುದು ನನ್ನ ಬಂಗಾರ, ನನ್ನ ಬಂಗಾರ ಕಂದ ತಂಗಿ ಬಾಳೆಲ್ಲವೂ ನಗು ಹಾಡಾಗಲಿ. ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ.
ವೇಳೆ ಆಯ್ತು, ಊಟ ಮಾಡೋಣವೇ?
ಸತೀಶ್, ಸತೀಶ್!
ಓ ಪ್ರೇಮಿ, ಬಾರೋ. ಏನ್ ಆಕಸ್ಮಿಕ ಈ ಬಡವರ ಮನೆ ಕಡೆ ನಿನ್ನ ಆಗಮನ?
ಯಾಕೋ ಸತೀಶ್, ನಿನಗೆ ತಲೆಗೆಲ್ಲ ಕೆಟ್ಟಿಲ್ಲ ತಾನೆ? ಹಿಂದೊಮ್ಮೆ ಭೇಟಿಯಾದಾಗ ನಮ್ಮ ತಂಗಿ ಇದೇ ಇಪ್ಪತ್ತೊಂದು ನಮ್ಮ ತಂಗಿಯ ಹುಟ್ಟುಹಬ್ಬ ಮತ್ತು ನನ್ನ ತಂದೆಯ ಪುಣ್ಯ ಸ್ಮರಣೆ ಎಂದು ನೀನೇ ಹೇಳಿದಲ್ಲವೇ?
ಹೌದು ಹೌದು, ಇದೇ ಏಪ್ರಿಲ್ ಇಪ್ಪತ್ತೊಂದರಂದು ಮಧ್ಯರಾತ್ರಿ ನಮ್ಮ ತಂದೆ ಸಾಲದ ಬಾಧೆಯನ್ನು ತಾಳಲಾರದೆ ಆ ಧನಿಕ ಕೀರ್ತಿರಾಜನ ದೌರ್ಜನ್ಯಕ್ಕೆ ತುತ್ತಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಇದೇ ದಿನ. ಅಲ್ಲದೆ ನನ್ನ ತಂಗಿ ಕಲ್ಪನೆ ಹುಟ್ಟಿತು ಇದೇ ದಿನ. ಅಯ್ಯೋ ವಿಧಿಯೇ, ಹಸಿದ ದಾಹವನ್ನು ತೀರಿಸಿಕೊಳ್ಳಲು ದಿನಗೂಲಿಗಾಗಿ ಅಲೆದಾಡುತ್ತಿರುವಾಗ ಮರೆತು ಹೋಯಿತೆ ನನ್ನ ಮತಿಗೆ. ಕಳೆದ ವರ್ಷ ನನ್ನ ತಂಗಿಯ ಹುಟ್ಟು ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿ ಅಂದೇ ನನ್ನ ತಂದೆ ಆತ್ಮಹತ್ಯೆ ಮಾಡಿಕೊಂಡ ನೆನಪು ಸಹ ಮರೆಯಾಯ್ತೆ.
ಅಯ್ಯೋ ವಿಧಿಯೇ, ಬಾಲ್ಯದಲ್ಲಿ ತಾಯಿಯ ವಾತ್ಸಲ್ಯದಲ್ಲಿ ಅರಳದ ಅನಾಥಳಾದ ನನ್ನ ತಂಗಿಯ ಹುಟ್ಟು ಹಬ್ಬವನ್ನು ಆಚರಿಸಲಾರದಂತ ಪರಿಸ್ಥಿತಿಯನ್ನು ತಂದೊಟ್ಟಿದೆಯಾ? ಅಯ್ಯೋ ವಿಧಿಯೇ. ಅಪ್ಪ ಅಪ್ಪ, ನೀನು ನನ್ನನ್ನು ಬಿಟ್ಟು ಬಹುದೂರವಾಗಿರಬಹುದು, ಆದರೆ ನಿನ್ನ ಸವಿ ನೆನಪು ನನ್ನ ಹೃದಯ ಮಂದಿರದಲ್ಲಿ ಅಚ್ಚಳೆದೇ ಉಳಿದಿದೆಯಪ್ಪ. ತಂಗಿ, ಯಾಕಮ್ಮ ಎಂದು ಈ ವಿಷಯವನ್ನು ಯಾಕೆ ಹೇಳಿಲ್ಲ? ನಿನಗೂ ನಿನ್ನ ಅಣ್ಣನ ಮೇಲೆ ಕೋಪವೇ?
ಅಣ್ಣ, ಎಂಥ ಮಾತನ್ನ ಮಾತನಾಡ್ತಾ ಇದ್ದೀಯ ಖಂಡಿತವಾಗಿಯೂ ನನಗೆ ನಿನ್ನ ಮೇಲೆ ಕೋಪವಿಲ್ಲ ಅಣ್ಣ. ಹಸಿದ ಒಡಲನ್ನು ತುಂಬಿಸಿಕೊಳ್ಳುವುದಕ್ಕಾಗಿ ಪ್ರತಿನಿತ್ಯ ನಾವೆಷ್ಟೊಂದು ಪರಿತಾಪ ಪಡ್ತಾ ಇದ್ದೇವೆ. ಅಲ್ಲದೆ ಇಂದು ನನ್ನ ಹುಟ್ಟಿದ ಹಬ್ಬ ಸಂಭ್ರಮ ಅಂತ ಹೇಳಿ ನಿನ್ನ ಮನಸ್ಸಿಗೆ ಮತ್ತಷ್ಟು ನೋವು ಕೊಡುವುದಕ್ಕೆ ನನ್ಗಿಷ್ಟ ಇಲ್ಲ ಅಣ್ಣ. ಅಷ್ಟೇ ಅಲ್ಲ, ನಮ್ಮ ತಂದೆಯವರ ನೆನಪನ್ನ ನಿನಗೆ ಮತ್ತೊಮ್ಮೆ ಮರುಗಳಿಸಿ ನಿನ್ನ ಹೃದಯವನ್ನ ಘಾಸಿ ಮಾಡಬೇಕು ಅಂತ ನಾನು ಈ ವಿಷಯವನ್ನ ನಿನ್ನ ಹತ್ರ ಹೇಳಿಲ್ಲ ಅಣ್ಣ. ನಾನೇನಾದ್ರೂ ಈ ವಿಷಯ ಮುಚ್ಚಿಟ್ಟು ತಪ್ಪು ಮಾಡಿದ್ರೆ ದಯವಿಟ್ಟು ದಯವಿಟ್ಟು
ಎಂತ ತಪ್ಪು ಮಾಡಿಬಿಟ್ಟೆಯಮ್ಮ ನೀನು ಕೂಡ ಜೀವನದಲ್ಲಿ ಮರೆಯಲಾರದಂತ ನೀತಿ ಪಾಠವನ್ನು ಕಲಿಸಿಕೊಟ್ಟೆಯ ನೀನು ಕೂಡ ನಿನ್ನಣ್ಣ ಒಪ್ಪತ್ತಿನ ಗಂಜಿಗೂ ಗತಿ ಇಲ್ಲದ ತಿರುಕನೆಂದು ಭಾವಿಸಿದ್ದೇನಮ್ಮ. ನೀನು ಒಂದೇ ಒಂದು ಮಾತು ಹೇಳಿದರೆ ನನ್ನ ಪ್ರಾಣವನ್ನಾದರೂ ಒತ್ತಿಟ್ಟು ನಿನ್ನ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೆ ತಂಗಿ. ತಂಗಿ ಇರುವ ಒಬ್ಬ ಏಕೈಕ ತಂಗಿಯ ಸುಖವನ್ನು ಕೊಂದು ಹಾಕುವ ಕಟುಕನಲ್ಲಮ್ಮ ಈ ನಿನ್ನಣ್ಣ ತಂಗಿ, ಈ ನಿನ್ ಮನಗಳಲ್ಲಿ ನೆಲೆ ಊರಲ್ಲಿ ನಿಷ್ಕಳಂಕ ಭಾತೃತ್ವ ಭಾವನೆ ಈ ಸಮಾಜದ ಪ್ರತಿಯೊಬ್ಬ ಹಕ್ಕ ತಂಗಿಯರ ಮನದಲ್ಲಿ ನೆಲೆ ಊರಲಿ ಅಮ್ಮ, ನೆಲೆ ಊರಲಿ. ಆ Pradeep I am so sorry.
ಇರ್ಲಿ ಬಿಡು ಸತೀಶ್, ಸಂದರ್ಭದ ಸುಳಿಗೆ ಸಿಲುಕಿ ಬಹಳ ನೌಕೆ ಒಯ್ದಾಡುತ್ತಿರುವಾಗ ಕೆಲ ಘಟನೆಗಳು ಮರೆಯುವುದು ಸ್ವಾಭಾವಿಕ. ಹಾ ಸತೀಶ್, ನಿಮ್ಮ ತಂಗಿಯ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಈ ಪುಟ್ಟ ಉಡುಗೊರೆಯನ್ನು ತಂದಿರುವೆ, ತೆಗೆದುಕೋ.
ತಂಗಿ ಕಲ್ಪನಾ, ಬಾರಮ್ಮ ಇಲ್ಲಿ. ಇವನು ನನ್ನ ಬಾಲ್ಯದ ಮಿತ್ರ ಪ್ರದೀಪ್ ಅಂತ M B B S doctor.
ನಮಸ್ಕಾರ ಕಲ್ಪನಾ. ಬಾಲ್ಯದಲ್ಲಿ ತಂದೆ ತಾಯಿ ಕಳೆದುಕೊಂಡು ಅನಾಥನಾಗಿ ಬೆಳೆದ ನಾನು ಇಂದು ತಂದೆ ತಾಯಿಯ ಪುಣ್ಯವೇನೋ M B B S doctor ಆಗಿ ನಿಮ್ಮ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಪುಟ್ಟ ಉಡುಗೊರೆಯನ್ನು ತಂದಿರುವೆ, ತೆಗೆದುಕೊಳ್ಳಿ.
ನಗುತ್ತ ನಗುತ್ತ ಬಾಳು ನೀನು ನೂರು ವರ್ಷ. ಹೀಗೆ ಇರಲಿ ಇರಲಿ ಹರುಷ ಹರುಷ ಬಾಳುವ ದೀಪ ನೀವೇ ದೈವದ ರೂಪ ನೀವೇ ನಗುತ್ತಾ ನಗುತ್ತಾ ಬಾಳು ನೀನು ನೂರು ಹರ್ಷ ಪ್ರೀತಿ ಇರಲಿ ಇರಲಿ ಹರ್ಷ ಹರ್ಷ.
ಹಾ ಸತೀಶ್, ನಿನಗೊಂದು ಶುಭವಾರ್ತೆ ಹೇಳಲು ಮರೆತಿದ್ದೆ. ಈ ಶುಭವಾರ್ತೆಯನ್ನು ತಿಳಿಸಲು ಬಂದ ನನಗೆ ನಿನ್ನ ಕಷ್ಟವನ್ನು ಕಂಡು ತುಂಬಾ ದುಃಖವಾಗ್ತಿದೆ ಸತೀಶ್, ತುಂಬಾ ದುಃಖವಾಗ್ತಿದೆ.
ಪ್ರದೀಪ್, ಅದಾವ ಶುಭವಾರ್ತೆ ತಂದಿರುವೆ?
ನಾನೀಗ ಒಬ್ಬ ಸರ್ಕಾರಿ M B B S doctor. ಇದೇ ಊರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಜರಾಗಲು ಆರ್ಡರ್ ಸಿಕ್ಕಿದೆ. ಇದನ್ನು ಹೇಳಲು ಮರೆತಿದ್ದೆ ಗೆಳೆಯ.
ಪ್ರದೀಪ್, ಇಂಥ ಸಂತೋಷದ ಸಂಗತಿ ನನ್ನ ಬಳಿ ತಂದ ನಿನಗೆ ದುಃಖವೇ?
ನಾವಿಬ್ಬರು ಆತ್ಮೀಯ ಗೆಳೆಯರು, ಮೇಲಾಗಿ ಜೊತೆಯಾಗಿ ಓದಿದವರು. ಹೀಗಿರುವಾಗ ಬಡತನದ ಸೆ- ಬಡತನದ ಬಡತನದ ಕಾಲಚಕ್ರಕ್ಕೆ ಸಿಲುಕಿ ಶಿಕ್ಷಣಕ್ಕೆ ಶರಣ ಹೊಡೆದು ಕೂಲಿ ಮಾಡುವ ಬಡವ ನೀನಾದೆ. ಕುರ್ಚಿ ಮೇಲೆ ಕುಳಿತುಕೊಳ್ಳುವ M B B S doctor ನಾನಾದೆ. ಸತೀಶ್, ನಿನಗಾಗಿ ನನ್ನ ಮನ ನೊಂದಿದೆ. ಸತೀಶ್, ನಿನಗಾಗಿ ನನ್ನ ಮನ ನೊಂದಿದೆ.
ಪ್ರದೀಪ್, ನಾವಿಬ್ಬರ ಆತ್ಮರೇ ಗೆಳೆಯರೇನು ನಿಜ, ಆದರೆ ಬ್ರಹ್ಮಲಿಪಿ ಒಂದೇ ಇರಲು ಹೇಗೆ ಸಾಧ್ಯ? ಅಂತೂ ಸರ್ಕಾರಿ ನೌಕರಾದಕ್ಕೂ ಮಿಗಿಲಾಗಿ ಪ್ರತಿನಿತ್ಯ ನೂರಾರು ಜೀವಿಗಳ ಪ್ರಾಣದೊಂದಿಗೆ ಹೋರಾಟ ಮಾಡುವ ನೀನು ಈ ಬಡ ಸ್ನೇಹಿತನ ಮನೆಯಲ್ಲಿ ಸುವಾರ್ತೆ ತಿಳಿಸಲು ಬಂದ ನಿನಗೆ ಧನ್ಯವಾದಗಳು.
ಅಣ್ಣ ನಮ್ಮ ನಗಲಿ ಸೈನ್ಯ ಸೇರಬೇಕು ಅಂತ ನಿರ್ಧಾರ ಮಾಡಿದ್ದಾನೆ. ನಾನೆಷ್ಟೇ ಹೇಳಿದ್ರು ಕೇಳ್ತಾ ಇಲ್ಲ. ನೀವಾದ್ರೂ ಹೇಳಿ ಸೈನ್ಯಕ್ಕೆ ಹೋಗುವುದು ಬೇಡ ಅಂತ.
ಕಲ್ಪನಾ, ಸೈನ್ಯಕ್ಕೆ ಸೇರುವುದು ತಪ್ಪೇನಿಲ್ಲ. ನಮ್ಮ ರಾಷ್ಟ್ರವನ್ನು ರಕ್ಷಣೆ ಮಾಡುವ ಹೊಣೆ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಇದೆ. ಭಾರತವನ್ನು ಚಿನ್ನದ ರಾಷ್ಟ್ರವೆಂದು ಪರ ರಾಷ್ಟ್ರಗಳು ಹೆಮ್ಮೆಯಿಂದ ಹೇಳುತ್ತಿರುವಾಗ ನಮ್ಮ ರಾಷ್ಟ್ರದ ರತ್ನ ಮುಕ್ತವನ್ನು ಕಾಯುತ್ತ ಭಾರತ ಗಡಿಯಂಚಿನಲ್ಲಿ ಕಣ್ಣಿಟ್ಟು ಕಾಯುವುದು ಭಾರತಾಂಬೆಯ ಮಕ್ಕಳಾದ ನಮ್ಮ ಆದ್ಯ ಕರ್ತವ್ಯವಲ್ಲವೇ? ಹಾ ಸತೀಶ್, ಸದ್ಯಕ್ಕೆ ಸೈನ್ಯ ವಿ- ಸೇರುವ ವಿಚಾರ ಬಿಟ್ಟು ಬಿಡು. ಪ್ರಸಂಗ ಬಂದರೆ ಇಬ್ಬರು ಜೊತೆಯಾಗೇ ಸೇರೋಣ.
ಪ್ರದೀಪ್, ಬಡತನದ ಕಷ್ಟ, ನೌಕರಿಯ ಪೆಟ್ಟು, ನಮ್ಮ ನಗಲಿನ ತಂದೆಯ ಕಹಿ ನೆನಪು, ಈ ಮೂರು ನಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಪ್ರದೀಪ್.
ಸತೀಶ್, ನಿನಗೆಂತ ತೊಂದರೆ ತಾಪತ್ರಗಳೇ ಬರಲಿ ಎದರಬೇಡ, ನಾನಿದ್ದೇನೆ. ನನ್ನ ಕೈಲಾದಷ್ಟು ಸಹಾಯವನ್ನ ನಾನು ಮಾಡುತ್ತೇನೆ. ಹಾ ಸತೀಶ್, ನನಗೆ ವೇಳೆ ಆಯಿತು, ಇನ್ನು ನಾನು ಬರಲೇ?
ಪ್ರದೀಪ್, ಊಟ ಮಾಡ್ಕೊಂಡು ಹೋಗಿ ಪ್ರದೀಪ್.
ನೋಡಿ, ನೀವು ಈ ಬಡವರ ಮನೆಗೆ ಅಪರೂಪವಾಗಿ ಬಂದಿದ್ದೀರಾ. ಅಷ್ಟೇ ಅಲ್ಲ, ಊಟದ ಸಮಯವಾಗಿದೆ, ನೀವು ಊಟ ಮಾಡಿಕೊಂಡೇ ಹೋಗಿ.
ಆಗಲಿ ನಿಮ್ಮ ಆಸೆಯನ್ನು ನಾನು ನಿರಾಸೆ ಮಾಡೋದಿಲ್ಲ ನಡೀರಿ ಊಟ ಮಾಡೋಣ.
ಬನ್ನಿ ಪ್ರದೀಪ್.